ವೀಕ್ಷಕರೇ ನಮಸ್ಕಾರ. jeeth media ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನೀವು ತುಂಬಾನೇ ಪ್ರೀತಿಸ್ತಾ ಇದ್ದಂಥ ವ್ಯಕ್ತಿ ಇದ್ದಕ್ಕಿದ್ದಂತೆ ನಿಮ್ಮನ್ ಬಿಟ್ಟು ದೂರ ಹೋಗ್ಬಿಟ್ರಾ? ಹಾಗಿದ್ರೆ ನೀವು ಅದಕ್ಕಾಗಿ ಏನ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ನೀವು ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಹಾಗೂ ಓಂ ಗಣೇಶಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನೀವು ಪ್ರೀತಿಸಿದವರು ನಿಮ್ಮನ್ ಬಿಟ್ಟು ದೂರ ಹೋಗಿದ್ರೆ ಈ ಮಂತ್ರನ ಹೇಳಿ, ಇಪ್ಪತ್ನಾಲ್ಕು ಗಂಟೆಯಲ್ಲೇ ಓಡಿ ಬಂದು ನಿಮ್ಮನ್ನ ಸೇರ್ತಾರೆ ಅನ್ನೋ ರಹಸ್ಯವನ್ನ ಹೇಳ್ತಾ ಇದ್ದೀವಿ. ಇವತ್ ನಾವು ಹೇಳ್ತಾ ಇರೋದು ಪ್ರೀತಿ ಬಗ್ಗೆ. ಪ್ರೀತಿ ನೇರವಾಗಿ ಕನೆಕ್ಟ್ ಆಗಿರೋದು ಹೃದಯಕ್ಕೆ. ಹೃದಯ ಸಂಪರ್ಕ ಹೊಂದಿರೋದು ಚಂದ್ರನಿಗೆ. ನಿಮ್ಮ ಕುಂಡಲಿಯಲ್ಲಿರೋ ಚಂದ್ರನಿಗೆ ಏನಾದ್ರೂ ದೋಷ ಕಾಣಿಸ್ಕೊಂಡ್ರೆ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಏನಾದ್ರೊಂದು ತೊಂದರೆ ಕಾಣಿಸ್ಕೊಳ್ಳುತ್ತೆ. ನಿಮ್ಮ ಹೃದಯಕ್ಕೆ ಹತ್ತಿರ ಇರೋರೇ ನಿಮ್ಮಿಂದ ದೂರ ಹೋಗುವಂತಹ ಪರಿಸ್ಥಿತಿ ಉಂಟಾಗೋದಕ್ಕೂ ನಿಮ್ಮ ಜಾತಕದಲ್ಲಿರೋ ಚಂದ್ರನ ದೋಷವೇ ಕಾರಣ. ಇಂಥ ಸಮಸ್ಯೆ ಕಂಡು ಬಂದ್ರೆ ಮೊದಲು ನೀವು ಮಾಡಬೇಕಾದದ್ದು ಶಿವನ ಪೂಜೆ. ಅದನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಮಾಡಿದ್ರೆ ಉತ್ತಮ. ಇದಲ್ಲದೆ ಬೇರೆ ಯಾವ ಉಪಾಯಗಳನ್ನ ಮಾಡಬಹುದು ಅನ್ನೋದನ್ನ ನೋಡೋಣ. ಜ್ಯೋತಿಷದ ಪ್ರಕಾರ ನಿಮ್ಮ ಜಾತಕದಲ್ಲಿ ರಾಹು, ಕೇತು, ಮಂಗಳ, ಶನಿ, ಸೂರ್ಯ ಇವುಗಳಲ್ಲಿ ಯಾವುದಾದ್ರೂ ಒಬ್ರು ಐದನೇ ಅಥವಾ ಏಳನೇ ಮನೆಗೆ ಪ್ರವೇಶಿಸಿದ್ರೆ ಆವಾಗ ಕೂಡ ನಿಮ್ಮ ಪ್ರೀತಿ ನಿಮ್ಮಿಂದ ದೂರ ಆಗಬಹುದು. ಇದರಿಂದಾಗಿ ನೀವು ನಿಮ್ಮ ಸಂಗಾತಿ ಜೊತೆ ಜಗಳ ಆಡುವಂತಾಗುತ್ತೆ. ಇದರಿಂದಾಗಿಯೇ ಇಬ್ಬರು ದೂರವಾಗೋ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಒಂದಷ್ಟು ಜ್ಯೋತಿಷ ಪರಿಹಾರಗಳನ್ನ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ನೀವು ನಿಮ್ಮ ಸಂಗಾತಿಯನ್ನ ತುಂಬಾ ಪ್ರೀತಿಸ್ತಾ ಇದ್ದು ಅವರು ನಿಮ್ಮ ಪ್ರೀತಿ ಬೇಡ ಅಂತ ದೂರ ಹೋದ್ರೆ, ಅಯ್ಯೋ ನನ್ ಜೀವನ ಇದೇನಾಯ್ತು, ಯಾಕೀಗಾಯ್ತು ಅಂತ ಬೇಜಾರ್ ಮಾಡ್ಕೊಂಡು ಕೂರ್ಬೇಡಿ. ಅಥವಾ ಇಲ್ಲ ನನ್ನ ಹಣೆ ಬರಹದಲ್ಲಿ ಅವ್ರ ಹೆಸರೇ ಬರ್ದಿಲ್ಲ ಅಂತ ಕೈಚಲ್ಲಿ ಕೂರೋ ತಪ್ಪನ್ನು ಕೂಡ ಮಾಡಬೇಡಿ. ಅವರನ್ನ ನಿಜವಾಗಿಯೂ ಪ್ರೀತಿಸ್ತಾ ಇದ್ರೆ ಮತ್ತೆ ಅವರನ್ನ ನಿಮ್ಮತ್ತ ಒಲಿಸ್ಕೊಳ್ಳೋದಕ್ಕೆ ಬಯಸ್ತಾ ಇದ್ರೆ ಈ ಸಣ್ಣ ಉಪಾಯವನ್ನ ಮಾಡ್ನೋಡಿ. ನಿಮ್ಮ ಪ್ರೀತಿಯ ಶಕ್ತಿಯ ಜೊತೆಗೆ ಈ ಜ್ಯೋತಿಷ್ಯ ಉಪಾಯ ಸೇರಿದ್ರೆ ಖಂಡಿತವಾಗಿಯೂ ಬಿಟ್ಟು ಹೋದಂತಹ ಪ್ರೀತಿ ಮತ್ತೆ ನಿಮ್ಮತ್ತ ಬರುತ್ತೆ. ಅದಕ್ಕೇನ್ ಮಾಡ್ಬೇಕು ನೋಡೋಣ. ನೀವು ಮಾಡ್ಬೇಕಾದದ್ದು ಏನು ಅಂತಂದ್ರೆ, ಒಂದು ಬಿಳಿ ಬಣ್ಣದ ಬಟ್ಟೆಯನ್ನ ತಗೊಳ್ಳಿ. ಅದರ ಮಧ್ಯಭಾಗದಲ್ಲಿ ಅರಿಶಿನದಿಂದ ಓಂ ಅಂತ ಬರೀರಿ. ಅದನ್ನ ಒಣಗೋದಕ್ಕೆ ಬಿಡಿ. ಈಗ ಆ ಓಂನ ಸುತ್ತಲೂ ಬಾರ್ಡರ್ ರೀತಿಯಲ್ಲಿ ನಿಮ್ಮ ಪ್ರೇಮಿ, ಹೆಂಡತಿ, ಗಂಡ ಯಾರನ್ನ ನೀವು ಮತ್ತೆ ನಿಮ್ಮತ್ತ ಒಲಿಸ್ಕೊಳ್ಳೋದಕ್ಕೆ ಬಯಸ್ತೀರೋ ಅವರ ಹೆಸರನ್ನ ಬರೀರಿ.
ಎಷ್ಟು ಸಲ ಸಾಧ್ಯವೋ ಅಷ್ಟು ಸಲ ನೀಲಿ ಇಂಕ್ ಪೆನ್ನಲ್ಲಿ ಸಣ್ಣ ಸಣ್ಣದಾಗಿ ಬರೀರಿ. ಬರೆದ ನಂತರ ಒಂದಷ್ಟು ಹಸಿರು ಬಣ್ಣದ ಸೋಂಪು ಕಾಳನ್ನ ತಗೊಂಡು ಅದರ ಮಧ್ಯದಲ್ಲಿಟ್ಟು ಗಂಟು ಕಟ್ಟಿ. ನಂತರ ಏನ್ ಮಾಡ್ಬೇಕು ಅಂತಂದ್ರೆ, ಈ ಗಂಟನ್ನ ಒಂದು ಪಾತ್ರೆಯಲ್ಲಿ ಹಸುವಿನ ಹಸಿ ಹಾಲನ್ನ ಹಾಕಿ ಆ ಪಾತ್ರೆಯಲ್ಲಿ ಈ ಗಂಟನ್ನ ಹಾಕಿಡಿ. ರಾತ್ರಿ ಪೂರ್ತಿ ಅದನ್ನ ಹಾಗೆ ಬಿಡಿ. ಮಾರನೇ ದಿನ ಬೆಳಗ್ಗೆ ಆ ಗಂಟನ್ನ ಹಾಲಿನಿಂದ ತೆಗೆದು ಆಲದ ಮರ ಅಥವಾ ಅಶೋಕ ಮರದಲ್ಲಿ ನೇತಾಕಿ. ನಂತರ ಪಾತ್ರೆಯಲ್ಲಿದ್ದ ಹಾಲನ್ನ ನಾಲ್ಕು ರಸ್ತೆಗಳು ಕೂಡುವಂಥ ಸ್ಥಳದಲ್ಲಿ ಹಾಕಿ. ಇಲ್ಲ ಅಂತಂದ್ರೆ ಯಾವುದಾದ್ರೂ ಪ್ರಾಣಿಗಳಿಗೆ ಆ ಹಾಲನ್ನ ಕುಡಿಯೋದಕ್ಕೂ ಕೊಡಬಹುದು. ಈ ಸಣ್ಣ ಉಪಾಯವನ್ನ ಯಾವಾಗ ಬೇಕಾದ್ರೂ ಯಾವ ಸಮಯದಲ್ಲಿ ಬೇಕಾದ್ರೂ ನೀವು ಮಾಡಬಹುದು. ಇದನ್ನ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಪ್ರೀತಿಯನ್ನ ಅರ್ಥ ಮಾಡಿಕೊಂಡು ಮತ್ತೆ ನಿಮ್ಮ ಬಳಿ ಬಂದೇ ಬರ್ತಾರೆ. ಆದ್ರೆ ನೀವಿದನ್ನ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಬೇಕು ಅಷ್ಟೇ. ಇದಲ್ಲದೆ ನೀವು ಮತ್ತೊಂದು ಉಪಾಯವನ್ನು ಕೂಡ ಮಾಡಿ ನೋಡಬಹುದು. ಇದು ಕೂಡ ತುಂಬಾನೇ ಸರಳ ಉಪಾಯ. ಅರಳಿ ಮರದಿಂದ ಎರಡು ಒಣಗಿದ ಎಲೆಗಳನ್ನ ಕಿತ್ತು ಆ ಎರಡೂ ಎಲೆಗಳ ಮೇಲೆ ನೀವು ಯಾರನ್ನ ಮರಳಿ ಪಡೆಯೋದಕ್ಕೆ ಬಯಸ್ತಾ ಇದ್ದೀರೋ ಆ ವ್ಯಕ್ತಿಯ ಹೆಸರನ್ನ ಬರಿಬೇಕು. ಈಗ ಅರಳಿ ಮರದ ಬಳಿ ಒಂದು ಎಲೆಯನ್ನ ತಲೆ ಕೆಳಗಾಗಿ ಇರಿಸಿ, ಅದು ಹಾರದಂತೆ ಅದರ ಮೇಲೆ ಭಾರವಾದ ಕಲ್ಲನ್ನ ಇರಿಸಿ. ಇನ್ನೊಂದು ಎಲೆಯನ್ನ ನಿಮ್ಮ ಮನೆಯ ಛಾವಣಿಯ ಮೇಲೆ ಇರಿಸಿ, ಅದ್ರ ಮೇಲೂ ಕಲ್ಲನ್ನ ಇರಿಸಿ. ಇದ್ರ ಜೊತೆಗೆ ಪ್ರತಿದಿನ ಅರಳಿ ಮರದ ಕೆಳಗೆ ದೀಪವನ್ನ ಬೆಳಗಿಸಿ. ಜೊತೆಗೆ ಅರಳಿ ಮರಕ್ಕೆ ನೀರನ್ನ ಅರ್ಪಿಸಿ. ಇದರಿಂದ ನಿಮ್ಮ ಪ್ರೀತಿ ಮತ್ತೆ ನಿಮಗೆ ಸಿಕ್ಕೇ ಸಿಗುತ್ತೆ. ಕೊನೆಯದಾಗಿ ಒಂದು ವಿಶೇಷವಾದ ಜೊತೆಗೆ ತುಂಬಾನೇ ಪವರ್ಫುಲ್ ಆಗಿರುವಂತಹ ಮಂತ್ರವನ್ನ ನಿಮ್ಗೆ ಹೇಳ್ತಾ ಇದ್ದೀವಿ. ಇದನ್ನ ನೀವು ಶ್ರದ್ಧೆ ಭಕ್ತಿಯಿಂದ ಪಠಿಸಿದ್ದೇ ಆದ್ರೆ ಶೀಘ್ರದಲ್ಲೇ ನಿಮ್ಮಿಂದ ದೂರ ಹೋಗಿರೋ ನಿಮ್ಮ ಸಂಗಾತಿ ಮತ್ತೆ ನಿಮ್ಮತ್ತ ಓಡಿ ಬರ್ತಾರೆ. ನೋಡ್ತಾ ಇರಿ. ಆ ಮಂತ್ರಗಳು ಯಾವುವು ಅಂತಂದ್ರೆ ಓಂ ಹೀ ನಮಃ, ಓಂ ಕ್ಲೀಂ ನಮಃ. ಈ ಎರಡು ಮಂತ್ರಗಳನ್ನ ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕೆ ಮೊದಲು ಎದ್ದು ಸ್ನಾನ ಮಾಡಿ ಪರಿಶುದ್ಧರಾಗಿ ಕೆಂಪು ಬಟ್ಟೆಯನ್ನ ಧರಿಸಿ ಕೈಯಲ್ಲಿ ಜಪಮಾಲೆ ಹಿಡಿದು ಒಂದು ಸಾವಿರ ಬಾರಿ ಪಠಿಸ್ಬೇಕು. ಹೀಗೆ ಪ್ರತಿದಿನ ಮಾಡ್ತಾ ಇದ್ರೆ ನಿಮ್ಮನ್ನ ಬಿಟ್ಟು ಹೋದಂಥ ಸಂಗಾತಿಯ ಮನಸ್ಸು ಬದಲಾಗಿ ಮತ್ತೆ ನಿಮ್ಮ ಬಳಿ ಬಂದೇ ಬರ್ತಾರೆ. ನಿಮ್ಮ ಪ್ರೀತಿ ಮತ್ತಷ್ಟು ಸ್ಟ್ರಾಂಗ್ ಆಗುತ್ತೆ.